ಇವತ್ತು ಈ ಪ್ರಕರಣದ ಆರೋಪಿ ಜಾಮೀನು ಮೇಲೆ ಬಿಡುಗಡೆ ಹೇಳಿ ಒಂದು ಅರ್ಜಿ ಹಾಕಿದ್ರು ಹಿಂದ್ಗಡೆ ಎಲ್ಲ ಅಭಿಯೋಜನ ಪರವಾಗಿ ಆಗಲಿ ಮತ್ತು ಆರೋಪ ಪರವಾಗಿ ಆಗಲಿ ಆರ್ಗ್ಯುಮೆಂಟ್ ಆಯಿತು ಇವತ್ತು ನ್ಯಾಯಾಲಯದವರು ಎರಡು ಬೇರೆ ಥರ ಅದು ವಾದವನ್ನು ಪ್ರಗಣನೆ ಮಾಡಿಕೊಂಡು ಆತ ಥರ ಸಲ್ಲಿಸಿದಂಥ ಜಾಮೀನು ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ ಸೊ ಇವತ್ತು ನೆಕ್ಸ್ಟ್ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದು ನೆಕ್ಸ್ಟ್ ಡೇಟಿಗೆ ವಿಚಾರಣೆ ದಿನಾಂಕಗಳನ್ನ ನಿಗದಿ ಮಾಡಲಿಕ್ಕೆ ಅದನ್ನ ಪ್ರಕರಣ ಮುಂದಕ್ಕೆ ಹಾಕಾರೆ ಸೊ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವ ದಿನಾಂಕಕ್ಕೆ ವಿಚಾರಣೆಗಳನ್ನು ಮಾಡಬೇಕು ಅನ್ನೋದನ್ನ ನ್ಯಾಯಾಲಯದವರು ಫಿಕ್ಸ್ ಮಾಡ್ತಾರೆ ನಂತರ ವಿಚಾರಣೆಗಳನ್ನು ಸಾಕೊಂಡು ವಿಚಾರಣೆ ಸ್ಟಾರ್ಟ್ ಆಗ್ತಾರೆ ಅವರು ಪ್ಯೂರಾಗಿ ಟೆಕ್ನಿಕಲ್ ಗ್ರೌಂಡ್ ಮೇಲೆ ಕೇಳಿದ್ರು ಅಂದ್ರೆ ಆರೋಪಿ ಯಾವ ಆರೋಪಿನ ಅರೆಸ್ಟ್ ಮಾಡಿದಾಗ ಯಾವ ಕಾರಣಗಳಿಗೆ ಅರೆಸ್ಟ್ ಮಾಡ್ಬೇಕು ಮಾಡ್ತಿದ್ದೀನಿ ಅಂತ ಹೇಳಿ ಬಂಧನ ಮಾಡ್ತಕ್ಕಂಥ ಪೊಲೀಸ್ ಅಧಿಕಾರಿ ಒಂದು ಲೆಟರ್ ಕೊಡಬೇಕಾದ್ರೆ ಮೆಮೊ ಕೊಡ್ಬೇಕಾಗುತ್ತೆ ಅರೆಸ್ಟ್ ವಿಮೋ ಜೊತೆಗೆ ಅದನ್ನು ಕೊಟ್ಟಿಲ್ಲ ಆದ್ದರಿಂದ ಸೆಕ್ಷನ್ ಫಿಫ್ಟಿ ಆಫ್ ದ ಸಿ ಆರ್ ಪಿ ಸಿ ಅದು ಕಂಪ್ಲೈ ಆಗಿಲ್ಲ ಆದ್ದರಿಂದ ಸುಪ್ರೀಂ ಕೋರ್ಟ್ ಡಿಶಿಷನ್ ಪ್ರಕಾರ ಅದನ್ನು ನಂದು ಬೇಲ್ ಅಪ್ಲಿಕೇಶನ್ ಕನ್ಸಲ್ಟ್ ಮಾಡಿ ಬಿಡುಗಡೆ ಅಂತ ಕೇಳಿದರು ಅದು ಯಾವ ರೀತಿ ಅಪ್ಲಿಕೇಬಲ್ ಆಗಂಗಿಲ್ಲ ಅಂಥೇಳಿ ನಾವೆಲ್ಲ ಮಾ ನ್ಯಾಯಾಲಯದ ಗಮನಿಸ್ತಾ ಇದ್ವಿ ಮಾನ್ಯ ನ್ಯಾಯಾಲಯದವರು ಅದನ್ನೆಲ್ಲ ಪರಿಗಣಿಸಿಕೊಂಡು